ಖ್ಯಾತ ಕವಿಗಳು, ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಯವರ ಈ ದಿನದ ಎರಡನೇ ಮುಕ್ತಕ. ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ಮನವೊಂದು ಹೊಲದಂತೆ ನಿನಗೆ ಸುಫಲವು ಸಿಗಲು, ನೀನು ಬಿತ್ತುವ ಬೀಜ ಇರಲಿ ಸರಿಯಾಗಿ. ಮನವೊಂದು ಹೊಲದಂತೆ ನಿನಗೆ ಸುಫಲವು ಸಿಗಲು, ನೀನು ಬಿತ್ತುವ ಬೀಜ ಇರಲಿ ಸರಿಯಾಗಿ. ಅನವರತ ಸರಿಯಾದ ಮನವಿರದೆ ಇದ್ದಾಗ, ಅನವರತ ಸರಿಯಾದ ಮನವಿರದೆ ಇದ್ದಾಗ, ನಿನಗಿರದು ನೆಮ್ಮದಿಯು ಧೀರ ತಮ್ಮ, ನಿನಗಿರದು ನೆಮ್ಮದಿಯು ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಯವರ ಮುಕ್ತಕಗಳು. ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ಬಹಳ ಸುಲಭವು ಸಿಗಲು ಕುಹಕ ಮೋಸಗಳೆಲ್ಲ, ಬಹಳ ಕಷ್ಟವೂ ಇಹುದು ಗೌರವವು ಸಿಗಲು. ಸಹನೆಯಲ್ಲಿ ಸಿಗಬಹುದು ಸಿಹಿ ಪ್ರೀತಿ ಹೃದಯದಲ್ಲಿ, ನೇಹ ಅದೃಷ್ಟದಿಂ ಧೀರ ತಮ್ಮ, ನೇಹ ಅದೃಷ್ಟದಿಂ ಧೀರ ತಮ್ಮ. ಬಹಳ ಸುಲಭವು ಸಿಗಲು ಕುಹಕ ಮೋಸಗಳೆಲ್ಲ, ಬಹಳ ಕಷ್ಟವೂ ಇಹುದು ಗೌರವವು ಸಿಗಲು. ಸಹನೆಯಲ್ಲಿ ಸಿಗಬಹುದು ಸಿಹಿ ಪ್ರೀತಿ ಹೃದಯದಲ್ಲಿ, ನೇಹ ಅದೃಷ್ಟದಿಂ ಧೀರ ತಮ್ಮ, ನೇಹ ಅದೃಷ್ಟದಿಂ ಧೀರ ತಮ್ಮ. ಧನ್ಯವಾದಗಳು.